ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಂಗೈಯಲ್ಲಿ ಆರೋಗ್ಯ, ಬನ್ನಿ ಆರೋಗ್ಯ ಅರಮನೆಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಆಶ್ರಮದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ, ಅತಿಥಿಗಳಿಗೆ ನ್ಯಾಚುರಲ್ ಆಗಿರುವಂಥ ಪಾನೀಯಗಳನ್ನು ಕೊಡುವಂಥದ್ದು. ಇವತ್ತು ಏನು ಮಾಡುತ್ತಾ ಇದ್ದೀನಿ ಅಂದರೆ ಸೊಪ್ಪಿನ ಜ್ಯೂಸು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಚಿಕ್ಕು ಹಣ್ಣು, ಪಾಲಕ್ ಸೊಪ್ಪು, ಬ್ರಾಹ್ಮಿ ಎಲೆ, ಬೆಳ್ಳುಳ್ಳಿ, ಪುದೀನ, ತುಳಸಿ, ಕರಿಬೇವು, ಶುಂಠಿ ಈ ಎಲ್ಲವನ್ನು ಮಿಕ್ಸಿಗೆ ಹಾಕಬೇಕು ಚೆನ್ನಾಗಿ ನೈಸ್ ಆಗುವವರೆಗೂ. ಈ ಥರ ಸೊಪ್ಪುಗಳಿಗೆ ಯಾವುದೇ ಹಣ್ಣನ್ನಾದರೂ ನಾವು ಆ್ಯಡ್ ಮಾಡ್ಕೋಬೋದು. ಆ್ಯಪಲ್ಲು, ಆರೆಂಜು, ಎನಿ ಒನ್ ಯಾವುದೇ ಹಣ್ಣಾದರೂ ಹಾಕಿ ಎಲ್ಲ ಸೊಪ್ಪುಗಳನ್ನು ಹಾಕಿ ಜ್ಯೂಸ್ ಮಾಡುವಂಥದ್ದು. ನೋಡಿ, ಈ ರೀತಿ ನೈಸ್ ಮಾಡ್ಕೊಂಬಂದ್ವಿ ಅಲ್ವಾ. ಇದಕ್ಕೆ ಈಗ ನಮಗೆ ಎಷ್ಟು ತೆಳುವು ಬೇಕೋ ಅಷ್ಟು ತೆಳುವಾಗಿ ನೀರು ಹಾಕಿ ಹೆಚ್ಚಿಸ್ಕೋಬೇಕು. ಜ್ಯೂಸ್ ಅಂದರೆ ನೀರಾಗಿರಬೇಕು, ತಿಕ್ಕಾಗಿರಬಾರ್ದು, ಕುಡಿಯೋದಕ್ಕೆ ಟೇಸ್ಟ್ ಅನಿಸೋದಿಲ್ಲ. ರುಚಿಗೆ ಶುದ್ಧವಾದ ಜೇನುತುಪ್ಪ. ಹಾಗೆ ನಮಗೆ ಖಾರ ಬೇಕು, ಸ್ವೀಟ್ ಬೇಡ ಅಂದರೆ ಕಾಳುಮೆಣಸು ಪುಡಿ, ಸ್ವಲ್ಪ ಲಿಂಬು ಹಾಕ್ಕೋಬೋದು ಖಾರ ಬೇಕಂದಾಗ. ಇಲ್ಲ ಸ್ವೀಟ್ ಬೇಕಂದರೆ ಜೇನುತುಪ್ಪ ಮಾತ್ರ ಹಾಕ್ಕೊಂಡ್ರೆ ಸಾಕು. ಅದರಲ್ಲಿ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಖಾರ ಖಾರ ಇರುತ್ತೆ. ನೋಡಿ, ಗ್ಲಾಸಿಗೆ ಹಾಕುವಾಗ ಇಷ್ಟು ತಿಳಿಯಾಗಿರಬೇಕು, ಅಂದರೆ ರುಚಿ ಕೊಡ್ತದೆ ಜ್ಯೂಸು. ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟಿಗೆ ಈ ರೀತಿ ಒಂದು ಅಥವಾ ಎರಡು ಗ್ಲಾಸ್ ಜ್ಯೂಸ್ ಕುಡಿದ್ರೆ ಹತ್ತರಿಂದ ಹನ್ನೆರಡು ಗಂಟೆವರೆಗೂ ನಮಗೆ ಆಹಾರನೇ ಬೇಡ, ಆರೋಗ್ಯನೂ ತುಂಬ ಸಿಗುತ್ತದೆ. ಶರಣು ಶರಣಾರ್ಥಿ.